Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ಯಾರ ಮನೆಯಲ್ಲಿ ಕಬ್ಬಿಣದ ಬಾಣಲಿ ಅಥವಾ ಹೆಂಚು ತುಂಬಾ ತುಕ್ಕಿಡ್ದ್ಬಿಟ್ಟಿದೆ, ತುಂಬ ಹಳೆ ಆಗಿಬಿಟ್ಟಿದೆ, ಅದನ್ನು ಕ್ಲೀನ್ ಮಾಡೋಕ್ಕೆ ಆಗ್ತಿಲ್ಲ ಅಂತಾರೋ ಅವ್ರಿಗೋಸ್ಕರ ಇವತ್ತೊಂದು ಟಿಪ್ಸ್ನ ತೋರಿಸ್ಕೊಡ್ತೀನಿ. ಅದರಲ್ಲಿ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ, ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ತೀರಾ ನೋಡಿ. ನೋಡಿ ಫ್ರೆಂಡ್ಸ್, ಅದರಲ್ಲಿ ಮೊದಲನೇದಾಗಿ ಒಂದು ಟಿಪ್ಸ್ನ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಕೋಲ್ಗೇಟ್ ಪೇಸ್ಟ್ನ ನಾನಿಲ್ಲಿ ತಗೊಳ್ತಾ ಇದ್ದೀನಿ. ಸ್ವಲ್ಪ ಕೋಲ್ಗೇಟ್ ಪೇಸ್ಟ್ನ ನೀವೊಂದು ಬಟ್ಲಲ್ಲಿ ಹಾಕ್ಕೊಳ್ಳಿ. ನೀವು ಯಾವ ಪೇಸ್ಟ್ ಆದರೂ ಹಾಕ್ಕೊಬೋದು, ಆದರೆ ಕೋಲ್ಗೇಟ್ ಹಾಕಿದ್ರೆ ಅಂತೂ ತುಂಬಾ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಕೋಲ್ಗೇಟಲ್ಲಿ ಯಾವ್ದು ಹಾಕಿದ್ರೂ ಪರವಾಗಿಲ್ಲ. ನೋಡಿ, ಕೋಲ್ಗೇಟ್ ಪೇಸ್ಟ್ನ ನಾನು ಸ್ವಲ್ಪ ತಗೊಳ್ತಾ ಇದ್ದೀನಿ. ನೀವು ಕ್ವಾಂಟಿಟಿ ಇನ್ನೂ ಜಾಸ್ತಿ ಬೇಕಂದರೆ ಜಾಸ್ತಿ ಮಾಡ್ಕೋಬೋದು, ಇಲ್ಲ ಕಮ್ಮಿ ಬೇಕಾದರೂ ಸ್ವಲ್ಪ ಮಾಡಿನೂ ನೀವು ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಇದ್ರ ಜೊತೆಗೆ ನಾನು ಸ್ವಲ್ಪ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ನಾವು ಅಡುಗೆಗೆ ಬಳಸ್ತೀವಲ್ಲ ಅದೇ ಸೋಡಾನ ನಾನಿಲ್ಲಿ ಸ್ವಲ್ಪ ತಗೊಂಡಿದ್ದೀನಿ. ಈ ಸೋಡಾ ಅಷ್ಟೇ ಕ್ಲೀನಿಂಗ್ಗೆ ತುಂಬಾ ಒಂದೊಳ್ಳೆ ರೀತಿ ಕೆಲಸ ಮಾಡುತ್ತೆ. ಇದರಿಂದ ನೀವು ಯಾವುದೇ ಶಿಂಕ್ ಹತ್ರ ಇರೋ ನಲ್ಲಾಗ್ಬೋದು ಅಥವಾ ಬಚ್ಚಲಲ್ಲಿರೋದಾಗ್ಬೋದು, ಯಾವುದಾದ್ರೂ ಪರವಾಗಿಲ್ಲ, ತುಂಬಾ ಒಂದು ಕರೆ ಕಟ್ಬಿಟ್ಟಿದೆ, ತುಂಬಾ ಗಲೀಜಾಗಿದೆ ಅಂತ ಯಾರು ಹೇಳ್ತಾರೋ ಅವ್ರಿಗೋಸ್ಕರ ಈ ಟಿಪ್ಸ್ನ ತೋರಿಸ್ಕೊಡ್ತಾ ಇದೀನಿ. ಇದನ್ನ ನೀವು ಮಾಡಿದ್ದೆ ಆದರೆ ತುಂಬ ಸುಲಭವಾಗಿ ಕರೆ ಎಲ್ಲ ಹೊಟ್ಟೋಗ್ಬಿಡುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಇದನ್ನ ಒಂದ್ಸಲ ಮಾಡಿ ಒಂದು ಬಾಕ್ಸಲ್ಲಿ ನೀವು ಸ್ಟೋರ್ ಮಾಡಿ ಸಹ ಇಡ್ಬೋದು ಫ್ರೆಂಡ್. ಇಲ್ಲ ನೀವು ಡೈರೆಕ್ಟಾಗಿ ಹಾಗೆ ಮಾಡಿಕೊಂಡು ಮಾಡ್ತೀರಂದ್ರೂ ಪರವಾಗಿಲ್ಲ, ರಿಸಲ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಇಷ್ಟು ಮಾಡ್ಕೊತಾ ಇದ್ದೀನಿ. ಇಷ್ಟು ಮಾಡಿಕೊಂಡು ಇದನ್ನು ನೀವು ಒಂದು ಟ್ಯಾಪ್ ಮೇಲೆ ನೀವು ಇದನ್ನು ಹಾಕಬೇಕಾಗ್ತದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಇದರಲ್ಲಿ ಏನೇನು ಇಂಗ್ರೀಡಿಯೆಂಟ್ ಹಾಕಿದ್ದೀವೋ ಅದೆಲ್ಲ ಪೂರ್ತಿ ಮಿಕ್ಸ್ ಆಗಬೇಕು. ಇದರಲ್ಲಿ ಹಾಕಿರೋ ಸೋಡಾ ಆಗ್ಬೋದು, ಮತ್ತು ಸ್ವಲ್ಪ ಲಿಕ್ವಿಡ್ ಸಹ ನಾನು ಹಾಕ್ಕೊಂಡಿದ್ದೀನಿ. ನೀವು ಪಾತ್ರೆ ಉಜ್ಜೋ ಲಿಕ್ವಿಡ್ ಇದ್ದರೆ ನೀವು ಅದನ್ನು ಬಳಸ್ಬೋದು. ನನ್ನ ಹತ್ರ ಅದಿರಲಿಲ್ಲ ಅಂತ ಮಾತ್ರ ನಾನು ಬಟ್ಟೆ ಒಗೆಯೋ ಲಿಕ್ವಿಡ್ನ ತಗೊಂಡಿದ್ದೀನಿ. ಈ ಲಿಕ್ವಿಡ್ನ ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನೋಡಿ, ಈ ಟ್ಯಾಪ್ ಮೇಲೆ ಎಷ್ಟೊಂದು ಕರೆ ಕಟ್ಟಿದೆ ಅಂತ ನೀವೇ ನೋಡ್ಬೋದು. ಇದೇ ಥರ ಎಲ್ಲೇ ಕರೆ ಕಟ್ಟಿರ್ಬೋದು, ಯಾವುದೇ ಒಂದು ಟ್ಯಾಪ್ ಮೇಲೆ ಉಪ್ಪು ಕರೆ ಆಗ್ಬೋದು, ಯಾವುದೇ ಕರೆ ಆಗಿರ್ಬೋದು, ಎಷ್ಟೇ ಹಳೆ ಟ್ಯಾಪ್ ಆಗಿದ್ರು ಈ ಲಿಕ್ವಿಡ್ನ ಹಾಕಿ ನೀವೇನಾದರೂ ಉಜ್ಜಿ ತೊಳೆದಿದ್ದೆ ಆದರೆ ಒಂದು ಚೂರು ಕರೆ ಕೊಳೆ ಏನು ಇರೋದಿಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ನಾನು ನಿಮ್ಮ ಮುಂದೆನೇ ಮಾಡಿ ತೋರಿಸಿದ್ದೀನಿ. ಈ ರೀತಿನೇ ಮಾಡಿದ್ದೆ ಆದರೆ ನೀವು ನಿಮ್ಮ ಮನೆಯಲ್ಲಿ ಎಷ್ಟೇ ಟ್ಯಾಪ್ಸ್ ಇರ್ಬೋದು, ಯಾವುದೇ ರೀತಿ ಕರೆ ಕಟ್ಟಿರ್ಬೋದು, ಅದು ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಕ್ಲೀನ್ ಆಗೋದ್ರ ಜೊತೆಗೆ ಅದು ಶೈನಿಂಗ್ ಸಹ ಹೊಡಿತಿರುತ್ತೆ. ನೋಡಿ, ಇದ್ರಲ್ಲಿ ಹಾಕಿರೋ ಒಂದು ಪೇಸ್ಟ್ ಆಗ್ಬೋದು ಅಥವಾ ಸೋಡಾ ಮತ್ತು ಲಿಕ್ವಿಡ್ ಇವೆಲ್ಲ ಅಷ್ಟೇ ಅದನ್ನು ಶೈನಿಂಗ್ ಮಾಡುತ್ತೆ, ತುಂಬ ಚೆನ್ನಾಗಿ ಪಾಲಿಶ್ ಥರ ಮಾಡುತ್ತೆ ಫ್ರೆಂಡ್ಸ್. ಒಂದ್ಸಲ ನೀವು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ಲೈಟಾಗಿ ಈ ಥರ ಸ್ಕ್ರಬ್ಬರ್ ತಗೊಂಡು ಲೈಟಾಗಿ ಸ್ಕ್ರಬ್ ಮಾಡಿದ್ರು ಸಾಕು, ಜಾಸ್ತಿ ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆನೇ ಇಲ್ಲ. ಲೈಟಾಗಿ ಈ ಥರ ಸ್ಕ್ರಬ್ ಮಾಡಿಬಿಟ್ರೆ ಅದ್ರ ಮೇಲೆ ಏನೇ ಕರೆ ಕಟ್ಟಿದ್ರು ತುಂಬ ನೀಟಾಗಿ ಎದ್ದು ಬಂದ್ಬಿಡುತ್ತೆ. ಅದಾದಮೇಲೆ ನೀವು ತೊಳ್ಕೊಂಡ್ರೆ ಸಾಕು. ನೋಡಿ, ನಾನು ಟ್ಯಾಪ್ನ ತೊಳೆದು ತೋರಿಸ್ತೀನಿ. ಮೊದಲು ಯಾವ ರೀತಿ ಇತ್ತು, ಈಗ ಯಾವ ರೀತಿ ಕ್ಲೀನ್ ಆಗಿದೆ ಅಂತ ನೀವೇ ನೋಡ್ಬೋದು.
ನೋಡಿ, ನಾನೀಗ ಇದನ್ನು ತೊಳೆದು ತೋರಿಸ್ತಿದ್ದೀನಿ. ನೋಡಿ ಯಾವ ರೀತಿ ಕ್ಲೀನ್ ಆಗಿದೆ ಅಂತ ನೀವೇ ನೋಡ್ಬೋದು ಫ್ರೆಂಡ್ಸ್. ಒಂಚೂರು ಕರೆ ಎಲ್ಲಾದರೂ ಹಾಗೆ ಇತ್ತು ಅಂದರೆ ಮತ್ತೆ ಇನ್ನೊಂದ್ಸಲ ತೊಳಿರಿ. ತೊಳೆದ್ಬಿಟ್ಟು ನೋಡಿ ನೀವು ತುಂಬ ಚೆನ್ನಾಗಿ ಪೂರ್ತಿನಲ್ಲೂ ಹೊಸದಾಗಿ ಶೈನಿಂಗ್ ಹೊಡಿತಾ ಇರುತ್ತೆ ಫ್ರೆಂಡ್ಸ್. ಒಂಚೂರು ಉಪ್ಪು ಕರೆಯಿಂದ ಹಿಡಿದು ಯಾವುದೇ ಕರೆ ಇರ್ಬೋದು ಎಲ್ಲ ಹೊಟ್ಟೋಗಿ ಪೂರ್ತಿ ಶೈನಿಂಗ್ ಹೊಡಿತಾ ಇರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈ ಲಿಕ್ವಿಡ್ನ ಮಾಡಿ ನೀವು ಬೇಕಾದರೆ ಸ್ಟೋರ್ ಮಾಡಿ ಸಹ ಇಡ್ಬೋದು. ಒಂದ್ಸಲ ಇದನ್ನು ಟ್ರೈ ಮಾಡಿ. ನಾನು ಮಾಡಿರೋ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ಲೈಟರ್ ಏನೋ ನಾವು ಯೂಸ್ ಮಾಡ್ತೀವಿ, ಒಂದೊಂದ್ಸರಿ ಅದು ಸರಿಯಾಗಿ ಹಚ್ಚೋದಿಲ್ಲ. ಅದು ಯಾಕೆ ಹಚ್ಚೋದಿಲ್ಲ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಅಲ್ಲಿ ಒಳಗಡೆ ಎಲ್ಲ ಗಲೀಜು ತುಂಬ್ಕೊಂಡ್ಬಿಟ್ಟಿರುತ್ತೆ. ಅದನ್ನು ನೀವು ಈ ಥರ ಒಂದು ಬಡ್ಸ್ ತಗೊಂಡು ಏನಾದರೂ ಕ್ಲೀನ್ ಮಾಡಿ ಮತ್ತೆ ಏನಾದರೂ ಹಚ್ಚಿದ್ದೆ ಆದರೆ ನೋಡಿ ಈ ಥರ ಆಗಾಗ ಕ್ಲೀನ್ ಮಾಡೋದ್ರಿಂದ ಒಳಗಡೆ ಏನೇ ಸಿಕ್ಕಾಕೊಂಡಿದ್ರು ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಕ್ಲೀನ್ ಆಗಿದ್ದಾದಮೇಲೆ ನೀವು ಅದು ಎಷ್ಟೇ ನಿಧಾನಕ್ಕೆ ಹಚ್ತಿದ್ರು ತುಂಬ ಚೆನ್ನಾಗಿ ಮತ್ತೆ ಹಚ್ಕೊಳ್ಳುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಈ ಥರ ಆಗಾಗ ಕ್ಲೀನ್ ಮಾಡಿಟ್ರೆ ಸಾಕು. ನೀವು ಯಾವಾಗ ಬೇಕಾದರೂ ಗ್ಯಾಸ್ನ ಉರಿಸೋವಾಗ ತುಂಬ ಚೆನ್ನಾಗಿ ಅದು ಉರಿಯುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನೀವೇ ನೋಡ್ಬೋದು ಯಾವ ರೀತಿ ತುಕ್ಕಿಡ್ದಿದೆ ಅಂತ. ಈ ಥರ ತುಕ್ಕಿಡ್ದಿರ್ತಕ್ಕಂಥ ಕಬ್ಬಿಣದ ಬಾಂಡ್ಲಿ, ಎಷ್ಟೇ ಹಳೇದು ಕರೆ ಕಟ್ಟಿರ್ಬೋದು, ಎಷ್ಟೇ ಹಳೆ ಬಾಂಡ್ಲಿ ಆಗಿರ್ಬೋದು, ಅದನ್ನು ಯಾವ ರೀತಿ ನೀವು ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಇದಕ್ಕೆ ಬೇರೆ ಏನೂ ಬೇಕಿಲ್ಲ. ಪೇಂಟ್ ಎಲ್ಲ ತೆಗೆಯೋದಕ್ಕೆ ನಾವು ಬಳಸ್ತಿರ್ತೀವಲ್ಲ ಸ್ಯಾಂಡ್ ಪೇಪರ್, ಅದೇ ಥರ ಒಂದು ಸ್ಯಾಂಡ್ ಪೇಪರ್ನ ನೀವು ಇಲ್ಲಿ ತಗೊಬೇಕಾಗತ್ತೆ. ನೋಡಿ, ಒಂದು ಪೀಸ್ ಸ್ಯಾಂಡ್ ಪೇಪರ್ನ ನಾನು ಇಲ್ಲಿ ತಗೊಂಡಿದ್ದೀನಿ. ತಗೊಂಡು ಇದನ್ನು ಚೆನ್ನಾಗಿ ಉಜ್ಜಬೇಕಾಗತ್ತೆ. ನೋಡಿ, ಇದನ್ನು ಸ್ವಲ್ಪ ಹೊತ್ತು ಇದೇ ರೀತಿ ಉಜ್ಜುತ್ತಾ ಇರೋದ್ರಿಂದ ಏನಾಗುತ್ತೆ ಅಂದರೆ ಸೈಡಲ್ಲಿರೋ ಕರೆ ಏನೇ ಇದ್ರೂ ತುಂಬ ನೀಟಾಗಿ ಎದ್ದು ಬಂದ್ಬಿಡುತ್ತೆ. ಮತ್ತು ಪೂರ್ತಿ ಅದು ಶೈನಿಂಗ್ ಹೊಡಿತಾ ಇರುತ್ತೆ. ಮತ್ತು ನೋಡಿ, ಈ ಥರ ಕಲರ್ ಇರೋದೇ ಇಲ್ಲ. ತುಂಬ ಚೆನ್ನಾಗಿ ಶೈನಿಂಗ್ ಹೊಡಿಯೋದ್ರ ಜೊತೆಗೆ ಕರೆ ಕೊಳೆ ಏನೂ ಇರೋದಿಲ್ಲ ಫ್ರೆಂಡ್ಸ್. ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿ. ನೋಡಿ, ಒಂದು ಪೀಸು ಸ್ಯಾಂಡ್ ಪೇಪರ್ನ ತಗೊಂಡು ಪೂರ್ತಿ ಒಂದು ಕಬ್ಬಿಣದ ಬಾಣಲೆಯಲ್ಲಿ ಈ ರೀತಿ ನಾನು ಉಜ್ಜಿ ಉಜ್ಜಿ ಅದನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ಈ ರೀತಿ ಉಜ್ಜೋದ್ರಿಂದ ಏನಾಗುತ್ತೆ ಅಂದರೆ ಸೈಡಲ್ಲಿ ಏನೇ ಒಂದು ಗಲೀಜಿದ್ರು ಏನೇ ಇದ್ರು ನೋಡಿ ನೀವೇ ನೋಡ್ಬೋದು ಯಾವ ರೀತಿ ಎದ್ದು ಬರ್ತಿದೆ ಅಂತ. ಈ ಥರ ಕ್ಲೀನ್ ಮಾಡಿದ್ರಂತೂ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಅದಾದಮೇಲೆ ಸ್ವಲ್ಪ ಅದನ್ನು ಇನ್ನೊಂದ್ಸಲ ಇನ್ನೊಂದೆರಡು ಇಂಗ್ರೀಡಿಯೆಂಟ್ನ ಹಾಕಿ ಕ್ಲೀನ್ ಮಾಡ್ಕೊಂಬಿಡಿ. ಕ್ಲೀನ್ ಮಾಡಿಬಿಟ್ಟು ನೀವು ರೆಗ್ಯುಲರಾಗಿ ಈ ಥರ ಕ್ಲೀನ್ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ಎಣ್ಣೆನ ಸವರ್ ಇಡೋದ್ರಿಂದ ಯಾವುದೇ ಕಾರಣಕ್ಕೂ ಇದೇನೂ ಆಗೋದಿಲ್ಲ. ಆದರೆ ನೀವೇನು ಮಾಡಬೇಕಂದ್ರೆ ಇದನ್ನು ಒರೆಸು ಪೂರ್ತಿ ನೀಟಾಗಿ ತೇವಾಂಶ ಎಲ್ಲ ಹೋಗೋವರೆಗೆ ಒರೆಸ್ಬೇಕಾಗತ್ತೆ, ಇಲ್ಲ ಒಣಗಿಸ್ಬೇಕಾಗತ್ತೆ. ಅದಾದಮೇಲೆ ನೀವು ಇದಕ್ಕೆ ಸ್ವಲ್ಪ ಎಣ್ಣೆನ ಸವರ್ಬೋದು. ಚೆನ್ನಾಗಿ ಒಂದು ಎಣ್ಣೆನ ಸವರ್ಬಿಟ್ಟು ನೀವೇನಾದರೂ ಇದನ್ನು ಒಂದು ಕವರಲ್ಲಿ ಅಥವಾ ಎಂದ್ರಲ್ಲಾದರೂ ಹಾಕಿ ಎತ್ತಿಡೋದ್ರಿಂದ ಇದರಲ್ಲಿರೋ ಪೂರ್ತಿ ಕೊಳೆ ಎಲ್ಲ ಎದ್ದು ಬಂದ್ಬಿಡುತ್ತೆ. ನೋಡಿ, ಈ ಥರ ಸ್ಯಾಂಡ್ ಪೇಪರಲ್ಲಿ ನೀವು ಲೈಟಾಗಿ ಈ ಥರ ಸ್ಕ್ರಬ್ ಮಾಡಿದ್ರು ಸಾಕು, ಪೂರ್ತಿ ಎಲ್ಲ ಎದ್ದು ಬಂದ್ಬಿಡುತ್ತೆ. ಮತ್ತು ನೋಡಿ, ಇದನ್ನು ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು ಮತ್ತು ಉಪ್ಪು ಹಾಕ್ಬಿಟ್ಟು ನೀವು ನಾರ್ಮಲಾಗಿ ಯಾವ ಸೋಪ್ನ ನೀವು ಬಳಸಿರೋ ಅಥವಾ ಸೋಪು ಅಥವಾ ಲಿಕ್ವಿಡ್ನ ನೀವು ಬಳಸಿರೋ ಅದನ್ನು ನೀವು ಹಾಕ್ಬಿಟ್ಟು ಒಂದು ಸ್ಕ್ರಬ್ಬರ್ ಜೊತೆಗೆ ನಾವು ಹುಣಸೆಹಣ್ಣು ಮತ್ತು ಉಪ್ಪನ್ನ ನಾವು ಇದಕ್ಕೆ ಸ್ಕ್ರಬ್ ಮಾಡಬೇಕಾಗತ್ತೆ. ಸ್ಕ್ರಬ್ ಮಾಡಿ ಲೈಟಾಗಿ ನೋಡಿ ಮತ್ತೆ ತೊಳೆಯೋದ್ರಿಂದ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ, ನೀವೇ ನೋಡ್ಬೋದು ಆಗಲೇ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಪೂರ್ತಿ ಅದರಲ್ಲಿರ್ತಕ್ಕಂಥ ಕೊಳೆ ಎಲ್ಲ ಎದ್ದು ಬಂದ್ಬಿಡ್ತಿದೆ ಅಂತ. ಈ ರೀತಿ ನೀವು ಎಷ್ಟೇ ಹಳೇದೊಂದು ಪಾತ್ರೆ ಆಗಿರ್ಬೋದು, ಕಬ್ಬಿಣದ ಬಾಣಲಿ ಆಗಿರ್ಬೋದು ಅಥವಾ ಹೆಂಚಾಗಿರ್ಬೋದು, ಈ ರೀತಿ ಒಂದು ಸ್ಯಾಂಡ್ ಪೇಪರಲ್ಲಿ ಉಜ್ಜಿಬಿಟ್ಟು ಅದಾದಮೇಲೆ ನೀವು ತೊಳೆದ್ರೆ ನೋಡಿ ಯಾವ ರೀತಿ ಬಂದಿದೆ ಅಂತ ನೀವೇ ನೋಡ್ಬೋದು ಫ್ರೆಂಡ್ಸ್. ಕೆಳಗಡೆ ಎಲ್ಲ ಧೂಳ್ ಧೂಳ್ ಥರ ಕಾಣ್ತಿದೆಯಲ್ಲ, ಮತ್ತು ಕೆಳಗೆ ಕಲ್ಲರು ನೋಡ್ಬೋದು ನೀವು ಯಾವ ರೀತಿ ಚೇಂಜ್ ಆಗ್ತಾ ಬರ್ತಿದೆ ಅಂತ. ಈ ಥರ ಸ್ವಲ್ಪ ಹೊತ್ತು ನೀವು ಮಾಡಬೇಕಾಗತ್ತೆ. ತುಂಬ ಸ್ವಲ್ಪ ಕಡಿಮೆ ಇತ್ತು ಅಂದರೆ ಬೇಗ ಆಗೋಗುತ್ತೆ ನಿಮ್ಮ ಕೆಲಸ. ಅಥವಾ ತುಂಬ ಜಾಸ್ತಿ ಹಳೇದು ಒಂದು ಇದರಲ್ಲಿ ಎಷ್ಟೇ ಹಳೆ ಕಬ್ಬಿಣದ ಬಾಣಲಿ ಅಥವಾ ಹೆಂಚಾಗಿರ್ಬೋದು ತುಂಬಾ ಶೈನಿಂಗ್ ಹೊಡಿತಾ ಇರುತ್ತೆ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಅದೇ ತುಂಬ ಹಳೇದಿತ್ತು ಅಂದರೆ ಸ್ವಲ್ಪ ಜಾಸ್ತಿ ಹೊತ್ತು ಉಜ್ಜಬೇಕಾಗುತ್ತೆ, ಇಲ್ಲಾಂದರೆ ಸ್ವಲ್ಪ ಲೈಟಾಗಿ ಸ್ಕ್ರಬ್ ಮಾಡಿದ್ರು ಸಾಕು. ನೀವು ಇದನ್ನು ಸ್ಕ್ರಬ್ ಮಾಡಿದ್ದಾದಮೇಲೆ ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಹಾಕಿ ನೀವು ಇದನ್ನು ಕ್ಲೀನ್ ಮಾಡ್ಕೊಬೇಕಾಗತ್ತೆ ಫ್ರೆಂಡ್ಸ್. ಡೈರೆಕ್ಟಾಗಿ ನೀವು ಇದನ್ನು ಇಷ್ಟೇ ಆಗ್ಬಿಡುತ್ತೆ ಅಂತ ಅಂದ್ಕೋಬೇಡಿ. ಇದು ಸ್ಯಾಂಡ್ ಪೇಪರಲ್ಲಿ ಉಜ್ಜಿದ್ದಾದಮೇಲೆ ಮತ್ತೇನು ಇದನ್ನು ಸ್ಕ್ರಬ್ ಮಾಡಬೇಕಾಗತ್ತೆ. ಸ್ಕ್ರಬ್ ಮಾಡೋವಾಗ ಇದರಲ್ಲಿ ಸ್ವಲ್ಪ ನಾನು ಹುಣಸೆಹಣ್ಣು ಮತ್ತು ಸ್ವಲ್ಪ ಉಪ್ಪು ತಗೊಳ್ತೀನಿ. ಕಲ್ಲುಪ್ಪಿದೆ ಅಲ್ವಾ, ಅದೇ ಉಪ್ಪನ್ನ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಅವೆರಡು ಇಂಗ್ರೀಡಿಯೆಂಟ್ನ ಹಾಕ್ಬಿಟ್ಟು ನೀವು ಯಾವುದಾದ್ರೊಂದು ಸ್ಕ್ರಬ್ಬರಲ್ಲಿ ಸ್ವಲ್ಪ ನೀವು ಸೋಪು ಅಥವಾ ಏನಾದರೂ ನಿಮ್ಮ ಮನೇಲಿ ಲಿಕ್ವಿಡ್ ಇದ್ದರೆ ಲಿಕ್ವಿಡ್ನ ತಗೊಂಬಿಡಿ. ತಗೊಂಡು ಇದ್ರ ಜೊತೆಯಲ್ಲೇ ಅದನ್ನು ಸ್ಕ್ರಬ್ ಮಾಡಬೇಕಾಗತ್ತೆ. ಪೂರ್ತಿ ಇದನ್ನು ಸ್ಕ್ರಬ್ ಮಾಡೋದ್ರಿಂದ ಇದು ತುಂಬ ಚೆನ್ನಾಗಿ ಅದು ಕೊಳೆ ಏನೇ ಮಿಕ್ಕಿರೋ ಕೊಳೆ ಏನೇ ಇರ್ಬೋದು, ಆ ಸ್ಯಾಂಡ್ ಪೇಪರೇ ಪೂರ್ತಿ ಕೊಳೆನ ತೆಗೆದುಬಿಟ್ಟಿರುತ್ತೆ. ಆದರೂ ಸಹ ಇನ್ನೇನಾದರೂ ಮಿಕ್ಕಿರೋ ಕೊಳೆ ಇದ್ದರೆ ಅಂತೂ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡ್ಬೋದು, ನಿಮ್ಮ ಮುಂದೆನೇ ಮಾಡಿ ತೋರಿಸ್ತಿದ್ದೀನಿ. ಈ ರೀತಿ ಎಲ್ಲ ಪೂರ್ತಿ ಕ್ಲೀನ್ ಮಾಡಿಬಿಟ್ಟು ನೀವು ಇದನ್ನು ಇಡೋದ್ರಿಂದ ತುಂಬ ನೀಟಾಗಿರುತ್ತೆ. ನೋಡಿ ಫ್ರೆಂಡ್ಸ್, ನಾನು ನಿಮ್ಮ ಮುಂದೆ ತೊಳೆದು ತೋರಿಸ್ತಾ ಇದ್ದೀನಿ. ಆಗಲೇ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಇದೆ ಅಂತ ನೀವೇ ನೋಡ್ಬೋದು ರಿಸಲ್ಟ್ನ. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.